ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಶೇಷ ವಿಡಿಯೋ ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗಾಗಿ. ವಿದ್ಯಾರ್ಥಿಗಳೇ, ನೀವು ಕಲಿತಾ ಇದ್ದೀರಿ, ನೀವು ಪ್ರಯತ್ನ ಪಡ್ತಾ ಇದ್ದೀರಿ ಮತ್ತು ನಿಮ್ಮ ಭವಿಷ್ಯವನ್ನು ನೀವು ರೂಪಿಸಿಕೊಳ್ಳಲು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದೀರಿ. ಆದರೆ ಜೀವನದಲ್ಲಿ ಅನೇಕ ಸಲ ಒಬ್ಬ ವಿದ್ಯಾರ್ಥಿಯಾಗಿ ನೀವು ಎದುರಿಸುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನನ್ನ ಗುರಿಯನ್ನು ನಾನು ತಲುಪುತ್ತೇನಾ ಅಥವಾ ನಾನು ಜೀವನದಲ್ಲಿ ಏನಾದ್ರೂ ಸಾಧಿಸಬಹುದಾ? ಈ ತರದೆಲ್ಲ ಪ್ರಶ್ನೆಗಳು ನಿಮ್ಮನ್ನು ಗೊಂದಲಕ್ಕೀಡು ಮಾಡಬಹುದು. ಆಗ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ನೀವು ಏನನ್ನಾದ್ರೂ ಸಾಧಿಸಬಹುದು. ಈ ದಿನ ನೀವು ತೀರ್ಮಾನಿಸುವ ಪ್ರತಿಯೊಂದು ನಿರ್ಧಾರ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನೀವು ಅದನ್ನು ಹೇಗೆ ಮಾಡಬಹುದು? ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಆ ದಾರಿಯನ್ನು ತೋರಿಸ್ತೇನೆ. ಸೊ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ನಮ್ಗೆ ಇಷ್ಟೆಲ್ಲ ಹೀರೋಗಳ ಜೀವನ ಕಥೆಗಳು ಗೊತ್ತು, ಅವರ ಪ್ರಯಾಣ ಕೂಡ ಸುಲಭವಾಗಿರ್ಲಿಲ್ಲ. ಥಾಮಸ್ ಆಲ್ವಾ ಎಡಿಸನ್ ಬಗ್ಗೆ ಗೊತ್ತು, ಸಾವಿರ ಬಾರಿ ಫೇಲ್ ಆದ ಮೇಲೆ ಬಲ್ಬ್ ಕಂಡು ಹಿಡಿದ್ರು. ಅದೇ ರೀತಿ ಅಂಬಾನಿ ತನ್ನ ಇಡೀ ಕಾರ್ಖಾನೆಯನ್ನು ಕೇವಲ ಒಂದು ಕನಸಿನ ಮೇಲೆ ನಿರ್ಮಿಸಿದ್ರು. ಅಷ್ಟೇ ಯಾಕೆ, ಎಸ್ ಎಸ್ ರಾಜಮೌಳಿ ಅವರ ಬಾಹುಬಲಿ ಸಿನಿಮಾ ಭಾರತದ ಸಿನಿಮಾದ ಹೆಸರನ್ನೇ ಉತ್ತುಂಗಕ್ಕೇರಿಸಿತು. ಶ್ರಮ ಪಡ್ಬೇಕು, ಅದೇ ಒಂದು ನಿಮ್ಮ ಯಶಸ್ಸಿನ ಕೀಲಿಕೈ ಅಂತ ಹೇಳ್ತೇವೆ. ಏನ್ ಮಾಡ್ತೀರಾ? ತುಂಬಾ ಜನ ಒಂದು ಸಲ ಪ್ರಯತ್ನಿಸುತ್ತಾರೆ, ಮತ್ತೆ ಸೋತ್ರೆ ಮತ್ತೆ ಕೈ ಬಿಡ್ತಾರೆ. ಆದ್ರೆ ಯಾರು ಅನೇಕ ಬಾರಿ ಪ್ರಯತ್ನಿಸುತ್ತಾರೋ ಅವರು ಜೀವನದಲ್ಲಿ ಒಂದು ಅತ್ಯುತ್ತಮ ಸಾಧನೆಯನ್ನು ಕೂಡ ಮಾಡುತ್ತಾರೆ. ಎಂ ಎಸ್ ಧೋನಿ ಅವರು ಬೇರೆ ಕೆಲಸದಲ್ಲೆಲ್ಲ ಫೇಲ್ ಆದ್ರು, ಆದ್ರೆ ಕ್ರಿಕೆಟ್ ಅಲ್ಲಿ ವಿಶ್ವ ಚಾಂಪಿಯನ್ ಆಗಿ ಹೊರಬಂದ್ರು. ಸ್ಟೀವ್ ಜಾಬ್ಸ್ ಏನ್ ಮಾಡಿದ್ರು? ಆಪಲ್ ಕಂಪನಿಯಿಂದಲೇ ತೊಲಗಿಸಲ್ಪಟ್ಟಿದ್ರು, ಆದ್ರೆ ಮತ್ತೆ ಅದನ್ನು ಜಯಿಸಿದ್ರು. ಈ ಎಲ್ಲಾ ಸಾಧಕರು ಏನ್ ಮಾಡಿದ್ರು? ಕೇವಲ ಕನಸು ಕಂಡಿರ್ಲಿಲ್ಲ, ಅದಕ್ಕಾಗಿ ಅವರು ಶ್ರಮಿಸಿದ್ರು. ನೀವು ಒಂದು ಮಾತು ನೆನ್ಪಿಟ್ಕೊಳ್ಳಿ, ಸೋತಾಗನೇ ನಿಜವಾದ ಗೆಲುವಿಗೆ ಒಂದು ದಾರಿ ನಿರ್ಮಾಣವಾಗುತ್ತದೆ. ಅಬ್ದುಲ್ ಕಲಾಂ ಅವರು ಪೈಲಟ್ ಆಗ್ಲು ಸಾಧ್ಯವಾಗಿರ್ಲಿಲ್ಲ, ಆದ್ರೆ ಅವರು ಭಾರತಕ್ಕೆ ಮಿಸೈಲ್ ಮ್ಯಾನ್ ಆದ್ರು. ಪಿ ಎಂ ನರೇಂದ್ರ ಮೋದಿ ಅವರು ಕೂಡ ಚಹಾ ಮಾಡ್ತಾ ಇದ್ರು, ಆದರೆ ಇವತ್ತು ಅವರು ದೇಶವನ್ನೇ ಮುನ್ನಡೆಸ್ತಾ ಇದ್ದಾರೆ. ಪಿ ವಿ ಸಿಂಧು, ನೇಹಾ ಒಬೆರಾಯ್ ಈ ತರಹದ ಕ್ರೀಡಾಪಟುಗಳು ಎಷ್ಟೋ ಸಲ ಸೋತ್ರು, ಆದ್ರೆ ಒಂದು ದಿನ ಭಾರತದ ಕೀರ್ತಿಯನ್ನೇ ಪಟ್ಟಕ್ಕೇರಿಸಿದ್ರು. ಆದ್ರಿಂದ ಸೋಲು ಎಂದರೆ ಇದು ನಿಮ್ಮ ಕೊನೆಯಲ್ಲ, ಇದು ನಿಮ್ಮ ಹೊಸ ಅಧ್ಯಾಯ. ಮತ್ತೆ ನಿಮ್ಮ ಜೀವನಕ್ಕೆ ಒಂದು ಗುರಿ ಇರಬೇಕು. ಜೀವನದ ಉದ್ದೇಶ ಏನು, ನಾನು ಯಾಕೆ ಈಗ ಕಲಿತಾ ಇದ್ದೇನೆ, ನನ್ನ ಗುರಿ ಏನು ಅನ್ನುವಂಥದ್ದು ನೀವು ಯೋಚನೆ ಮಾಡ್ಬೇಕು.
ದಿನಕ್ಕೆ ಒಂದೊಂದು ಹೊಸದಾದನ್ನು ಕಲಿಯಿರಿ, ಹೊಸ ಸಾಧನೆ ಮಾಡಿ. ಪ್ರತಿದಿನ ಒಂದಷ್ಟು ಒಳ್ಳೆಯ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಪ್ರತಿ ಪ್ರಾಕ್ಟೀಸ್ ಅಥವಾ ಪ್ರತಿ ಪ್ರಯತ್ನ ನಿಮ್ಮ ಭವಿಷ್ಯವನ್ನು ಕಟ್ಟುವಂತಹ ಒಂದು ಇಟ್ಟಿಗೆ ಆಗ್ಬೇಕು. ಇವತ್ತೇ ಶುರು ಮಾಡಿ, ಇಂದೇ ಶುರು ಮಾಡಿ, ಯಾಕೆ ತಡ? ಆಮೇಲೆ ನಿಮ್ಗೆ ಆತ್ಮವಿಶ್ವಾಸ ಇರಬೇಕು. ನಾನು ಮಾಡಬಲ್ಲೆ ಎಂಬ ನಂಬಿಕೆ ಇದ್ದರೆ ಮಾತ್ರ ನೀವು ಮುಂದೆ ಸಾಗಬಹುದು. ಅದು ಎಷ್ಟು ದೊಡ್ಡ ಕನಸು ಕೂಡ ಆಗಿರಬಹುದು. ನಿಮಗೆ ಆತ್ಮವಿಶ್ವಾಸ ಇಲ್ಲದಿದ್ರೆ ಅದನ್ನು ಸಾಧಿಸಲು ಸಾಧ್ಯವಿಲ್ಲ. ಮೊದಲು ನೀವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟರೆ ಇಡೀ ಜಗತ್ತು ಕೂಡ ನಿಮ್ಮನ್ನು ನಂಬುತ್ತದೆ. ನೀವು ನಿಮ್ಮ ಪ್ರಯತ್ನದಲ್ಲಿ ಮುಂದೆ ನಡೀತಾ ಹೋದ್ರೆ ಯಶಸ್ಸು ನಿಮ್ಮ ಹಿಂದೆಯೇ ಓಡ್ತಾ ಬರುತ್ತೆ. ಇದು ಸುಲಭ ಅಲ್ಲ, ಆದ್ರೆ ನೀವು ನಿಮ್ಮ ನಿರ್ಧಾರಕ್ಕೆ ಬದ್ಧರಾಗಿರ್ಬೇಕು. ಅದೊಂದು ದಿನ ನಿಮಗೆ ಗೆಲುವಿನ ರಸಸಿದ್ಧಿಯನ್ನು ಕೂಡ ಕೊಡಬಹುದು. ನಮಗೆಲ್ಲ ಗೊತ್ತು, ಸೂರ್ಯ ತಕ್ಷಣವೇ ಬೆಳಗುವುದಿಲ್ಲ, ಆದ್ರೆ ಒಂದು ಕ್ಷಣವೂ ಅದು ಬೆಳಗುವುದನ್ನು ನಿಲ್ಲಿಸುವುದಿಲ್ಲ. ನೀವು ಹಾಗೆ ನಿಮ್ಮ ಹಾದಿಯಲ್ಲಿ ಹೆಜ್ಜೆ ಇಟ್ಟಾಗ ಯಶಸ್ಸು ನಿಮಗೆ ನಿಶ್ಚಿತ. ನಿಮ್ಮ ಜೀವನದಲ್ಲಿ ಯಶಸ್ಸು ಸಾಧಿಸಬೇಕಾದ್ರೆ ಸಂಸ್ಕಾರ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಹಿರಿಯರ ಆಶೀರ್ವಾದ ಪಡೆಯಿರಿ, ಒಳ್ಳೆಯ ಚಟುವಟಿಕೆಗಳನ್ನು ಅನುಸರಿಸಿ, ನಿಮ್ಮ ಶಿಕ್ಷಕರನ್ನು ಗೌರವಿಸಿ, ನಿಮ್ಮ ಗೆಳೆಯರನ್ನು ಕೂಡ ನೀವು ಪ್ರೋತ್ಸಾಹಿಸಿ. ಯಶಸ್ಸು ಅನ್ನುವಂಥದ್ದು ಕೇವಲ ಹಣ ಮಾತ್ರವಲ್ಲ, ಅದು ನಿಮ್ಮ ಒಳ್ಳೆಯ ಗುಣಗಳ ಆಧಾರದಲ್ಲಿ ಕೂಡ ನಿಂತಿರ್ಬೇಕು. ನೀವು ಯಾವ ಹಂತದಲ್ಲಿದ್ರೂ ದಯವಿಟ್ಟು ನೀವು ನೆನ್ಪಿಟ್ಕೊಳ್ಳಿ, ನೀವು ಶ್ರಮಿಸಿದರೆ ನಿಮಗೆ ಯಶಸ್ಸು ಖಚಿತ. ನೀವು ಸೋಲಿನಿಂದ ಕಲಿತರೆ ನಾಳೆ ಗೆಲುವು ನಿಮ್ಮದೇ. ನೀವು ಆತ್ಮವಿಶ್ವಾಸದಿಂದ ಮುಂದೆ ಹೋದ್ರೆ ಇಡೀ ಜಗತ್ತೇ ನಿಮ್ಮನ್ನು ಬೆಂಬಲಿಸಲಿದೆ. ಈ ಕ್ಷಣ ಅಂದ್ರೆ ಇವತ್ತಿನ ಈ ಕ್ಷಣ ನಿಮ್ಮಲ್ಲಿ ಜೀವನದ ಹಂಬಲವನ್ನು ಹುಟ್ಟಿಸ್ಬೇಕು. ಈ ಕ್ಷಣ ನಿಮ್ಮ ಕನಸುಗಳ ಬೆಂಬಲಕ್ಕೆ ನಿಲ್ಬೇಕು. ಈ ಕ್ಷಣದಿಂದ ನಿಮ್ಮ ಪ್ರಯತ್ನವನ್ನು ನೀವು ಆರಂಭಿಸಿ. ನೀವು ಕೂಡ ಸಾಧಕರಾಗಬಹುದು. ಅದಕ್ಕೆ ಬೇಕಾದದ್ದು ನಿಮ್ಮ ನಿರ್ಧಾರ ಮಾತ್ರ. ಸಾಧನೆಯ ಹಾದಿ ನಿಮ್ಮ ಮುಂದೆ ಇದೆ. ನಿಮ್ಮ ಜೀವನದಲ್ಲಿ ಮುನ್ನಡೆಯುತ್ತಾ ಮುನ್ನಡೆಯುತ್ತಾ ಹೋದ್ಮೇಲೆ ಮತ್ತೆ ನೀವು ಹಿಂದಿರುಗಿ ನೋಡುವಾಗ ನಾನು ಇಷ್ಟು ದೊಡ್ಡ ಸಾಧನೆ ಮಾಡಿದೆ ಅಂತ ಅನಿಸ್ಬೇಕು. ನಿಮ್ಮ ಜೀವನ ಅದ್ಭುತ, ಅದನ್ನು ನೀವು ಹೆಮ್ಮೆಗೊಳಿಸುವಂತ ಆಗ್ಬೇಕು. ನೀನು ನಿನ್ನ ಗುರಿಯ ಕಡೆಗೆ ನಡೆದರೆ ಗೆಲುವು ನಿನ್ನ ಹಿಂದೆ ಓಡ್ತಾ ಬರುತ್ತೆ. ಸೊ ಇಷ್ಟೆಲ್ಲ ನಾನ್ ನಿಮ್ಗೆ ಹೇಳಿದೆ. ಈಗ ನಾನ್ ನಿಮ್ಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ನೀವೇ ಹೇಳಿ. ಈಗ ನೀವು ಏನಾದ್ರೂ ಒಂದು ಮಹಾ ಸಾಧನೆ ಮಾಡ್ಬೇಕು ಅಂತ ಅನಿಸಿದ್ಯಾ? ಹೌದೆಂದಾದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇವಾಗಿನಿಂದಲೇ ನಿಮ್ಮ ಪ್ರಯಾಣ ಶುರು ಮಾಡಿ. ನಾನು ನಿಮ್ಮ ಯಶಸ್ಸಿಗಾಗಿ ಹಾರೈಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ಹಂಚಿಕೊಳ್ಳಿ. ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.